ಇವತ್ತು ಶೋಷಿತರ ಸಮಾವೇಶ ಮಾಡ್ತಾ ಇದ್ದಾರೆ.
ಹ್ಮ್ ಸರ್.
ಶೋಷಿತರ ಮಹಾ ಒಕ್ಕೂಟದಿಂದ ಮತ್ತೆ ಪ್ರಗತಿಪರ ಹೋರಾಟಗಾರರು ಮತ್ತೆ ಹಿಂದುಳಿದ ಜಾತಿಗಳ ಒಕ್ಕೂಟ ಅವರೆಲ್ಲ ಸೇರ್ಕೊಂಡು ಸಮಾವೇಶ ಮಾಡ್ತಾ ಇದ್ದಾರೆ. ನನಗೂ ಕರೆದಿದ್ದಾರೆ, ನಮ್ಮ ಅಧ್ಯಕ್ಷರು ಕರೆದಿದ್ದಾರೆ, ಡಿ.ಕೆ. ಶಿವಕುಮಾರ್ ಬಂದಿದ್ದೀವಿ ಅಷ್ಟೇ.
ಸರ್, ಈಗ ಕಾಂತರಾಜ್ ಆಯೋಗದ ವರದಿ ಮತ್ತು ಸದಾಶಿವ ಆಯೋಗದ ವರದಿ ಜಾರಿ ಬಗ್ಗೆ ಮನವಿ ಸಲ್ಲಿಸ್ತಾರೆ.
ಸರ್, ಈ
ಸಲ್ಲಿಸ್ಲಿ. ಈಗ ನಾನು ಹಿಂದೆ ಚೀಫ್ ಮಿನಿಸ್ಟರ್ ಆಗಿರುವಾಗ ಆ ವರದಿ ತಯಾರಾಗಿರ್ಲಿಲ್ಲ. ಅದಾದ್ಮೇಲೆ ಇದ್ರ ಸಮ್ಮಿಶ್ರ ಸರ್ಕಾರ ಬಂತು. ಆಗ ಕುಮಾರಸ್ವಾಮಿ ತಗೊಳ್ಳಿಲ್ಲ, ಅದನ್ನ ತಯಾರಾಗಿತ್ತು. ಅದಾದ್ಮೇಲೆ ಬಿಜೆಪಿ ಸರ್ಕಾರನೂ ಕೂಡ ತಗೊಳ್ಳಿಲ್ಲ. ಈಗ ಕೊಟ್ರೆ ತಗೋತೀವಿ.
ಸರ್, ಅಟ್ಲೀಸ್ಟ್ ಪಬ್ಲಿಕ್ ಡೊಮೈನ್ ನಲ್ಲಿ ಅದು ಡಿಸ್ಕಷನ್ ಗೆ ತರಬೇಕಲ್ವ ಸರ್ ಇದನ್ನ?
ಆಯ್ತಪ್ಪ, ಇನ್ನೂ ಕೊಟ್ಟೇ ಇಲ್ವಲ್ರಿ, ವರದಿ ಏನಿದೆ ಅಂತ ಗೊತ್ತೇ ಇಲ್ವಲ್ಲಪ್ಪ. ಇನ್ನೂ ಕೊಟ್ಟಿಲ್ಲ, ವರದಿ ಕೊಟ್ಟಿಲ್ಲ. ವರದಿಲಿ ಏನಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಅದರಿಂದ ಅದು ಕೊಟ್ಟ ಮೇಲೆ ನೋಡೋಣ, ಚರ್ಚೆ ಮಾಡೋಣ.
ಸರ್, ಮಂಡ್ಯ ಜಿಲ್ಲೆ ಸಂಬಂಧಪಟ್ಟಂಗೆ ಇವತ್ತಿನ ಆರಕ್ಷಕಲ್ಲಿ ಹೋಗ್ತಿದ್ದಾರೆ ಸರ್, ಹಳ್ಳಿಗೆ ಹೋಗ್ತಿದ್ದಾರೆ, ಹನುಮ ಧ್ವಜ ಕಿತ್ತಿದ್ದಾರೆ ಅನ್ಕೊಂಡು. ಮಂಡ್ಯ ಜಿಲ್ಲೆ ಹಳ್ಳಿಗೆ ಆರಕ್ಷಕ ಹೋಗ್ತಿದ್ದಾರೆ ಸರ್. ಈಗ ಹನುಮ ಧ್ವಜ ಕಿತ್ತಿದ್ದಾರೆ, siddaramaiah ಹೆಸರಲ್ಲಿ ರಾಮ ಇದ್ದಾರೆ, ಆದ್ರೆ ಅವ್ರ ಮನಸ್ಸಲ್ಲಿ ಟಿಪ್ಪು ಇದ್ದಾರೆ ಅನ್ಕೊಂಡು ವಾಗ್ದಾಳಿ ಮಾಡಿದ್ದಾರೆ ಸರ್.
ಈಗ ನೋಡಪ್ಪ, ಮಂಡ್ಯದ ಜಿಲ್ಲೆಯಲ್ಲಿ ಒಂದ್ ಕಡೆ ಈ ಇದ್ರ ಬಾವುಟ ಹಾರಿಸೋದ್ರ ಬದಲು, ಭಾರತ ದೇಶದ ಬಾವುಟ ಹಾರಿಸೋದ್ರ ಬದಲು ಇದನ್ನ ಆರಿಸ್ಬಿಟ್ಟಿದ್ರು ಅಂತೇಳಿ ಭಗವದ್ ಜೆಂಡಾ ಆರಿಸ್ಬಿಟ್ಟಿದ್ರು.
ಭಗವತ್
ಅದು ಸರಿ ಇಲ್ಲ ಮಾಡೋದು ಹೇಳಿದ್ದೆ. ಅದ್ರ ಬದಲು ನಮ್ಮ ದೇಶದ ಬಾವುಟ ಆರಿಸಿ ಅಂತ. ಇನ್ನೇನು ಇಲ್ಲಿ ಇದೆಯಾ?
Sir, how are you
sir, ಈಗ ಶಾಮನೂರ್ ಶಿವಶಂಕರಪ್ಪ ಅವರು ತಮ್ಮ ಹಿರಿಯ ಇವರಿದ್ದಾರೆ ಮುಖಂಡರು ಶಾಮನೂರ್
ಶಾಮನೂರು ಶಿವಶಂಕರಪ್ಪನವರು ಸರ್, ಶಾಮನೂರು ಶಿವಶಂಕರಪ್ಪನವರು
Shamanur Shivashankar
ಶಿವಶಂಕರಪ್ಪ ಅವರು ಸರ್, ಶಿವಮೊಗ್ಗದಲ್ಲಿ ಬಿ.ವೈ.
ಶಿವಮೊಗ್ಗದಲ್ಲಿ BY Vijayendra ಗೆಲ್ಲಿ.
Raghavendra ಗೆಲ್ಲಬೇಕು ಅಂತ ಹೇಳಿ ವಿಚಾರ ಹೇಳ್ತಾರೆ
ಗೊತ್ತಿಲ್ಲ, ಅವ್ರ ಜೊತೆ ಮಾತಾಡ್ತೀನಿ.
sir, how are you foreseeing Congress prospects in Lok Sabha elections?
4C will win around 20 seats in coming Lok Sabha election. Congress party would win around 20 seats. ನಾವು BJP ಅವ್ರ ಸುಳ್ಳು ಹೇಳಕ್ ಹೋಗಲ್ಲ.
Sir, sir,
28 28 ಗೆಲ್ತೀವಿ ಅಂತ ಹೇಳಕ್ ಹೋಗಲ್ಲ. 20 ಗೆಲ್ಬಹುದು ಅಂತ, 15, ಬಿಟ್ವೀನ್ 15 and 20 ಗೆಲ್ಬಹುದು ಅಂತ ಅನ್ಕೊಳ್ಳಿ.
Is there any survey reports for that, sir?
sir, OPS ಜಾರಿ ಬಗ್ಗೆ ಸರ್ಕಾರ ಯಾವ ತೀರ್ಮಾನ ಕೈಗೊಂಡಿದೆ? OPS
Is there any survey reports that you have?
ಮಾಡಿಸಿದೀವಿ survey report.
Sir, OPS ಜಾರಿ ಬಗ್ಗೆ ಸರ್ಕಾರ ಯಾವ ತೀರ್ಮಾನ ಕೈಗೊಂಡಿದೆ?
ಇಲ್ಲ, ಅದು ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಮಾಡಬೇಕು.
ಸರ್. ಒಂದ್ ಕಡೆ ಲೋಕಸಭೆದು ಚರ್ಚೆ ಆಗ್ತಾ ಇದೆ, ಬಿಸಿ ಬಿಸಿ ಇದೆ, ಆದ್ರೆ ಬೇರೆ ತಮ್ಮ ಇಂಡಿಯಾ ಒಕ್ಕೂಟ ಇದೆಯಲ್ಲ ಸರ್, ಈಗ ಮಮತಾ ಬ್ಯಾನರ್ಜಿ ಆಗಿರ್ಬೋದು, ನಿತೀಶ್ ಅವರಾಗಿರ್ಬೋದು, ಬಿಟ್ಟು ಹೋಗ್ತಾ ಇದಾರೆ, ಇಲ್ಲಿ ಬಲಪಡಿಸ್ತಾ ಇದೀರಾ, ಅಲ್ಲಿ ಬಿಟ್ಟು ಹೋಗ್ತಾ ಇದಾರೆ, ಏನಂತ ಸರ್?
ಆದ್ರೆ ಮಾತಾಡ್ತಾರೆ ಅವರು, ಮಲ್ಲಿಕಾರ್ಜುನ್ ಖರ್ಗೆ ಅವರು, ಸೋನಿಯಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು ಮಾತಾಡ್ತಾರೆ. ನಾವು ಅದರಲ್ಲಿ ಮಾತಾಡಕ್ ಹೋಗಲ್ಲ ನಾವು, ಅವ್ರು ಮಾತಾಡ್ತಾರೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ,
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.